ವರ್ಷದ ಮೊದಲ ಹಬ್ಬವೆಂದರೆ ಅದುವೇ ಸಂಕ್ರಾಂತಿ ಹಬ್ಬ. ಈ ಹಬ್ಬವನ್ನು ಸುಗ್ಗಿ ಹಬ್ಬವೆಂದು ಕರೆಯುತ್ತಾರೆ. ಮಕರ ಸಂಕ್ರಾಂತಿ ಎಲ್ಲರಲ್ಲೂ ಹೊಸ ಉತ್ಸಾಹ, ನವಚೈತನ್ಯ, ನೆಮ್ಮದಿಯ ಬಾಳನ್ನು ಕರುಣಿಸಲಿ. ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ, ಹೊಸ ದಿನಗಳಲ್ಲಿ ಕಂಡ ಕನಸು ನನಸಾಗಲಿ. ಹಾಗೆಯೇ ಸೂರ್ಯನು ಮಕರ ಸಂಕ್ರಮಣದಿಂದ ತನ್ನ ಮಾರ್ಗ ಬದಲಾಯಿಸಿ ಉತ್ತರ ದಿಕ್ಕಿನ ಕಡೆ ಚಲಿಸುತ್ತಾನೆ. ಈ ಸಮಯದಲ್ಲಿ ಬೆಳಕು ಹೆಚ್ಚಿರುತ್ತದೆ. ಈ ಸುಗ್ಗಿ ಹಬ್ಬ ದೇಶದಾದ್ಯಂತ ಸಂಕ್ರಾಂತಿಯ ಸೊಬಗು ಚೆಲ್ಲಿದೆ. ಅದರಂತೆ ಬೆಂಗಳೂರು ನಗರದ ಸುದ್ಗುಂಟೆ ಪಾಳ್ಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರಾಗಿರುವ ರಾಮಲಿಂಗಾರೆಡ್ಡಿ ಹಾಗೂ ಕರ್ನಾಟಕ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರು ಹಾಗೂ ಮಾಜಿ ಶಾಸಕರು ಆಗಿರುವ ಶ್ರೀಮತಿ ಸೌಮ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಮಣವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಬ್ಬು, ಎಳ್ಳು, ಬೆಲ್ಲ ಹಾಗೂ ಶುದ್ಧವಾದ ಮಣ್ಣಿನ ಮಡಿಕೆಯಲ್ಲಿ ತಯಾರಿಸಿದ ಪೊಂಗಲ್ ಇವುಗಳನ್ನು ಪ್ರಸಾದ ರೂಪದಲ್ಲಿ ಹಂಚಿ ಹಳ್ಳಿಯ ಸೊಗಡಿನ ರೀತಿಯಲ್ಲಿ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ರು. ಈ ಸಂದರ್ಭದಲ್ಲಿ ವಾರ್ಡ್ನ ಕಾರ್ಪೊರೇಟರ್ ಮಂಜುನಾಥ್ ಅವರು ಹಬ್ಬದ ವಿಶೇಷತೆಯನ್ನು ಕುರಿತು ಹಾಗೂ ಅದರ ಹಿನ್ನೆಲೆಯನ್ನು ಹೇಗೆ ಆಚರಣೆ ಮಾಡುತ್ತಾರೆ ಎಂದು ಇದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದಾರೆ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಹಳ್ಳಿನ ಸೊಗಡು ಮಕರ ಸಂಕ್ರಾಂತಿಯನ್ನು ಆಚರಿಸ್ಕೊ ಬರ್ತಿದ್ವಿ. ಸಿಟಿಯಲ್ಲಿರೋರಿಗೆ ಈ ಸಂಕ್ರಾಂತಿ ಹಬ್ಬದ ಪ್ರಮೇಯ ಸ್ವಲ್ಪ ತಿಳಿದಿರಲ್ಲ. ಯಾಕಂದರೆ ಹಳ್ಳಿಯಲ್ಲೇ ಹುಟ್ಟಿ ಅವ್ರಿಗೆ ಹಸುಗಳೇನು, ಸಂಕ್ರಾಂತಿ ಏನು, ಯಾವ ರೀತಿ ಪೊಂಗಲ್ದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅದನ್ನು ಸಿಟಿಯಲ್ಲಿರೋರಿಗೆ ತಿಳಿಸ್ಕೊಡ್ಬೇಕು. ಹಳ್ಳಿ ಸೊಗಡು ಹೆಂಗಿರುತ್ತೆ, ಮಕರ ಸಂಕ್ರಾಂತಿ ಯಾವ ರೀತಿ ನಡೆಸ್ತಾರೆ ಅನ್ನೋದನ್ನು ಹಳ್ಳಿ ಇದನ್ನು ಇಲ್ಲಿ ಸಿಟಿಯಲ್ಲಿ ಇದು ಆರನೇ ವರ್ಷ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಭಾರತಿ ಬಡಾವಣೆ ಸುದ್ಗುಂಟೆಪಾಳ್ಯದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಗೆಣಸು ಮತ್ತು ಅವರೆಕಾಯಿ ಮತ್ತು ಕಡಲೆಕಾಯಿ ಬೇಯಿಸುವಂಥದ್ದು, ಪೊಂಗಲ್ ಮಾಡುವಂಥದ್ದು ಮುಖೇನ ಮಹಿಳೆಯರೆಲ್ಲ ಪಾಲ್ಗೊಳ್ತಾರೆ. ಕಳಸ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ಪಲ್ಲಕ್ಕಿ, ನಾದಸ್ವರ ಮತ್ತು ಚಂಡಿಮೇಳ ಜೊತೆಗೆ ಎತ್ತುಗಳು ಬಂದಿರ್ತವೆ. ಸಿಟಿಯಿಂದ ಮತ್ತು ಹಳ್ಳಿ ಕಡೆಯಿಂದ ಎತ್ತುಗಳು ತರಿಸ್ತೀವಿ. ಎತ್ತುಗಳು ತರಿಸಿ ಅದ್ರ ಜೊತೆಗೆ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ. ಒಂದು 11 ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಯಿತು ಅಂದರೆ 2 ಗಂಟೆವರೆಗೂ ಮುಖ್ಯ ಬೀದಿಗಳಲ್ಲಿ ಅಲ್ಲಿನ ಜನಗಳಿಗೆ ಏನು ನಮ್ಮ ಸಂಕ್ರಾಂತಿ ಹಬ್ಬದ ವಾತಾವರಣ ಹಳ್ಳಿ ಕಡೆ ಮಾಡ್ತಾ ಇದ್ದಾರೆ ಅದನ್ನು ನಾವು ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಸನ್ಮಾನ್ಯ ನಮ್ಮ ನಿಮ್ಮ ನೆಚ್ಚಿನ ಜನಪ್ರಿಯ ಸತತವಾಗಿ 8 ಬಾರಿ ಗೆದ್ದಂಥ ಧೀಮಂತ ನಾಯಕರು, ರಾಜ್ಯ ಮತ್ತು ರಾಷ್ಟ್ರ ಕಂಡಂಥ ನಾಯಕರಾದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಅವರ ಸುಪುತ್ರಿ ಶ್ರೀಮತಿ ಸೌಮ್ಯರೆಡ್ಡಿ ಅವರು, ಮಹಿಳಾ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮಾಜಿ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸೌಮ್ಯರೆಡ್ಡಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಈ ಭಾಗದ ಪ್ರಮುಖ ಹಿರಿಯರಾದಂಥ ಮೋಹನ್ ಅಣ್ಣವರು, ಮಾಜಿ ಮಹಾನಗರ ಪಾಲಿಕೆ ಮುನ್ರಾಜ್ ಅಣ್ಣವರು ಮತ್ತು ಮಂಜುನಾಥ್ ರೆಡ್ಡಿ ಅಣ್ಣವರು, ಈ ಭಾಗದ ಹಿರಿಯ ಮುಖಂಡರು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ನಡೆಸ್ತಾರೆ. ಮತ್ತು ತಾಯಂದಿರು ಕಳಸ ಎತ್ಕೊಂಡು ಹೋಗ್ತಾರೆ. ಅವ್ರಿಗೆ ಕಳಸ ಆದಮೇಲೆ ತವ್ರ ಮನೆ ಬಾಗಿನ ಅರ್ಪಿಸುವಂಥ ಕೆಲಸ ಈ ಭಾಗದಲ್ಲಿ ನಡೆಯುತ್ತೆ. ಸಿಟಿಯಲ್ಲಿ ನಮ್ಮ BTM layout ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ 6 ವರ್ಷದ ಹಿಂದೆ ಅವ್ರು ಅಂದ್ಕೊಂಡಿದ್ರು ಈ ಒಂದು ಸಂಕ್ರಾಂತಿ ಹಬ್ಬನ ಇಡೀ BTM ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಸಬೇಕು ಅಂದು 28 ಜಾಗದಲ್ಲಿ ನಡೆಸ್ತಾ ಇದ್ರು. ಸ್ವಲ್ಪ ಸನ್ಮಾನ್ಯ ರಾಮಲಿಂಗಾರೆಡ್ಡಿಗೆ ಕಾಲು ನೀ ಆಪರೇಷನ್ ಆಗಿರೋದ್ರಿಂದ 28 ಕಡೆ ಓಡಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ಒಂದು 8ರಿಂದ 10 ಜಾಗದಲ್ಲಿ 8 ವಾರ್ಡಲ್ಲಿ ಈ ಒಂದು ಕಾರ್ಯಕ್ರಮನ ನಡೆಸಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಸುದ್ಗುಂಟೆಪಾಳ್ಯದಲ್ಲಿ ಈ ಭಾಗದಲ್ಲಿ ಮಡಿವಾಳ ಆಗ್ಬೋದು, BTM layout ಆಗ್ಬೋದು, ಮತ್ತು ಹಾಡುಗೋಡಿ ಆಗ್ಬೋದು, ಲಕ್ಸಂದ್ರ ಆಗ್ಬೋದು, ಕೋರಮಂಗಲ ಆಗ್ಬೋದು, ಈಜಿಪುರ ಆಗ್ಬೋದು, ಜಕ್ಕಸಂದ್ರ ಆಗ್ಬೋದು, 8 ವಾರ್ಡ್ಗಳಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಹಳ್ಳಿ ಸೊಗಡನ್ನು, ಸಂಕ್ರಾಂತಿಯನ್ನು ಬೆಂಗಳೂರಲ್ಲಿರೋರಿಗೆ, ಮಕ್ಕಳಿಗೆ, ಈಗಿರೋ ಮಕ್ಕಳಿಗೆಲ್ಲ ಸಂಕ್ರಾಂತಿ ಹಬ್ಬವನ್ನು ತಿಳಿಸ್ಬೇಕು. ನಾವು ಗೋಮಾತೆಗೆ ಪೂಜೆ ಮಾಡೋಂಥ ನಾವು ಜನ, ಅದರಿಂದ ಆ ತಾಯಿ ಗೋತಾಯಿಗೆ ನಾವು ಪೂಜೆ ಮಾಡುವಂಥ ಕೆಲಸನ ಇಡೀ ಸಿಟಿಯಲ್ಲಿರೋರಿಗೆಲ್ಲ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು 6 ವರ್ಷ ಆಯಿತು. ಇದು ಸತತವಾಗಿ 6ನೇ ವರ್ಷ.